ಓಕೆ ಗೈಸ್, ನೋಡಿ ಇವತ್ತು ಬೆಳ ಬೆಳಗ್ಗೆನೆ ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಉದ್ದಿನ ವಡೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಉದ್ದಿನ ವಡೆ, ಕಾಯಿ ಚಟ್ನಿ, ಆಮೇಲೆ ದೋಸೆ ಹಿಟ್ಟು, ದೋಸೆ ದೋಸೆ ಮಾಡೋಣ ಅಂತ. ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ನೆಂದಿದೆ, ಎಲ್ಲ ರುಬ್ಬಿಟ್ಟಿದ್ವಿ. ಮಂಗಿತೆ ಬಂಗಾರಿ ಎದ್ದೇಳವ, ಎಳ್ನೀರು ಬಂದೈತೆ. ಪಪ್ಪು ಎಳ್ನೀರು ತರಿಸೈತೆ, ಎದ್ದೇಳಿ ಎಳ್ನೀರು ಕುಡಿಯೋಣ. ಮುದ್ದು ಚರಿ ಇಲ್ಲಿ ನೋಡಿ, ಚರಿ ಲೋ ಮುದ್ದು ಇಲ್ಲಿ ನೋಡಿ, ಲೋ ಎದ್ದೇಳಲ್ಲೋ, ಬಳೆ ತೊಳಸ್ಕೊಂಡು ಬ್ಯಾಂಗಲ್ ಬಂಗಾರಿ ಅಂತ ಮಂಗಿದೆಯಲ್ಲ ಬಂಗಾರಮ್ಮ, ಬರವೇ ಎಳ್ನೀರು ಕೊ ಎಳ್ನೀರು ಕಿತ್ಕೊಡ್ತೀನಿ. ನನ್ನ ಮಗಳು ಹಂಗೆ ಆಟೋದಲ್ಲಿ ಮಂಕೊಬಿಡ್ತು ಬರ್ಬೇಕಾರೆ. ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ, ಅದಕ್ಕೆ ಹಂಗೆ ಮಲ್ಕೋತು. ಸೊ ಎದ್ದೇಳು ಬಂಗಾರಿ, ಎದ್ದೇಳವ, ಬಾರೋ ವಡೆ ಮಾಡ್ಕೊಡ್ತೀನಿ. ವಡೆ ತಿಂದು ಎಳ್ನೀರು ಕುಡಿಯೋಣ ಬಾ ಮನೆ, ಎಳ್ನೀರು ಕಿತ್ಕೊಡ್ತೀನಿ.
ನಮ್ಮನೆಯವರು ವಡೆ ತಿನ್ನೋಂಗಾಗಿದೆ, ವಡೆ ಮಾಡು ಅಂತ ಹೇಳಿದರು. ಸೊ ಹಂಗಾಗಿ ಉದ್ದಿನಬೇಳೆ ಇದ್ದು ಉದ್ದಿನಬೇಳೆ ನೆನೆ ಹಾಕಿದ್ದೆ. ಅದು ನೆನೆ ಹಾಕ್ಬಿಟ್ಟು ಉದ್ದಿನಬೇಳೆ ಒಂದು ತ್ರೀ ಫೋರ್ ಅವರ್ಸ್ ನೆನೆ ಹಾಕಬೇಕು ಗೈಸ್. ತ್ರೀ ಫೋರ್ ಅವರ್ಸ್ ನೆನೆ ಹಾಕಿ ಮತ್ತು ನೀರು ಬಿಡಬಾರ್ದು, ಸ್ವಲ್ಪ ಗಟ್ಟಿಗೆ ನಾವು ವಡೆಗೆ ರುಬ್ಕೋತೀವಲ್ಲ ಆ ಥರ ಸಣ್ಣಗೆ ರುಬ್ಕೋಬೇಕು. ಬಿಟ್ಟರೆ ಬೇಕು ನಾವು ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಸ್ಪೂನ್ ನೀರು ಬಿಡ್ಕೊಂಡು ರುಬ್ಕೋಬೇಕು ಅಷ್ಟೇ. ಅದಕ್ಕೆ ಕಾಯಿದು ಚೂರು, ಕೊಬ್ಬರಿ ಚೂರು, ಸ್ವಲ್ಪ ಸಣ್ಣ ಹಸಿರು ಮೆಣಸಿನ್ಕಾಯಿ ಹೆಚ್ಚಾಕಬೇಕು, ಮತ್ತು ಕೊತ್ತಂಬರಿ ಹೆಚ್ಚಾಕಬೇಕು, ಮತ್ತು ಅದಕ್ಕೆ ಜೀರಿಗೆ ಕುಟ್ಟಾಕಬೇಕು, ಮತ್ತು ಮೆಣಸು ಮೆಣಸು ಹಾಕಬೇಕು, ಮೆಣಸು ಒಂದು ಸ್ವಲ್ಪ ಕುಟ್ಟಾಕಬೇಕು. ಅದನ್ನೆಲ್ಲ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ಮ್ಯಾಶ್ ಥರ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಇಡಬೇಕು ಗೈಸ್. ಸ್ವಲ್ಪ ಕಾಲು ಗಂಟೆ ಇಡಬೇಕು ಅದನ್ನು. ಕಾಲು ಗಂಟೆ ಇಟ್ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ನನಗೆ ತುಂಬ ದಿವಸ ಆಗಿತ್ತು ಮಾಡಿ, ಇವಾಗೆಲ್ಲೂ ಮಾಡಿರಲಿಲ್ಲ, ಹಾಗಾಗಿ ಮಾಡಿದೆ. ನೋಡಿ ಈ ಥರ ಹಿಂಗೆ ಗಟ್ಟಿಗೆ ಸ್ವಲ್ಪ ನೀರು ಹಾಕ್ದಂಗೆ ರುಬ್ಕೊಂಡ್ರೆ ಈ ಥರ ಹಿಂಗೆ ಗಟ್ಟಿಗೆ ಬರುತ್ತೆ, ತೊಟ್ಟೋಕ್ಕೂ ಬರುತ್ತೆ. ತೆಳ್ಳಗಿದ್ರೂ ಹಿಂಗೆ ಹಿಂಗೆ ಅನ್ಕೊಂಡು ಹಿಂಗೆ ಮಾಡಿಬಿಡ್ಬೋದು, ಚೆನ್ನಾಗಿರುತ್ತೆ. ಇದು ನೋಡ್ತಾಯಿದ್ರೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತೈತೆ. ಸೊ ಹಂಗಾಗಿ ಎಷ್ಟು ನೀಟಾಗಿ ಕರುಮ್ ಕರುಮ್ ಉದ್ದಿನ ವಡೆ ಬಂತು ಅಂತ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಏನಾದ್ರು ಉದ್ದಿನ ವಡೆ ಮಾಡಬೇಕು ರೆಸಿಪಿ ಅಂತ ಅಂದರೆ ನಂಗೆ ಕಮೆಂಟ್ ಹಾಕಿ, ಓಕೆನಾ. ನೀಟಾಗಿ ಒಂದು ಕಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ಉದ್ದಿನ ವಡೆ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ, ವೀಡಿಯೋ ಮಾಡ್ತೀನಿ. ಇದಕ್ಕೆ ಕಾಯಿ ಕಾಯಿ ಸಾರಿ ಕಾಯಿ ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ದೋಸೆ ಮಾಡಿದ್ದೆ, ದೋಸೆ ಮಾಡಿ ಕಾಯಿ ಚಟ್ನಿ ಮಾಡಿ ನೈಟು ತಿಂತಾಯಿದ್ದೀವಿ ನೋಡಿ. ನಾನು ದೋಸೆ ಅಂದರೆ ಒಡ್ಚಿಕೆ, ನಮ್ಗೆ ಅವಾಗ ರುಬ್ಬಿಟ್ಟು ಅವಾಗ ಉಯ್ಕೊತೀವಲ್ಲ ಆ ಥರ ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಅಕ್ಕಿ ರುಬ್ಬಿಟ್ಟು ಸ್ವಲ್ಪ ಅನ್ನನೂ ಅಕ್ಕಿನೂ ರುಬ್ಬಿಟ್ಟು ಹಂಚಿನ ಮೇಲೆ ರೊಟ್ಟಿ ಹಂಚಿರುತ್ತಲ್ಲ, ರೊಟ್ಟಿ ಹಂಚಿನ ಮೇಲೆ ದೋಸೆ ಉಯ್ಕೊಂಡು ಅದನ್ನು ನಮ್ಮ ಕಡೆ ಹಾಸನ ಸೈಡು ಒಡ್ಚಿಕೆ ಅಂತ ಕರಿತೀವಿ. ಸೊ ದೋಸೆ ಎಲ್ಲ ಒಡ್ಚಿಕೆ, ಕವಲಿ ಕಲ್ ಮೇಲೆ ಉಯ್ಯೋದು, ತವ ಮೇಲೆ ಉಯ್ಯೋದು ದೋಸೆ ಅಂತಾರೆ. ಇದನ್ನು ಅವಾಗ ರುಬ್ಬಿಟ್ಟು ಅವಾಗ ಉಯ್ಯೋದು ಒಡ್ಚಿಕೆ ಅಂತೀವಿ. ರೊಟ್ಟಿ ಥರ ಕರ್ಮ್ ಕರ್ಮ್ ಅನ್ನಂಗೆ ಬರುತ್ತೆ, ಸೇಮ್ ರೊಟ್ಟಿ ಥರನೇ ಬರುತ್ತೆ ಫೀಲು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ವಡೆ ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ನನಗಂತೂ ವಡೆ ತುಂಬ ಇಷ್ಟ ಆಯಿತು. ನಾವೊಂದು ಎರಡು ದಿವಸ ತಿಂದ್ವಿ, ಯಾಕೆಂದ್ರೆ ತುಂಬ ದಿವಸ ಆಗಿತ್ತು ವಡೆ ಮಾಡಿ. ನಾನು ಸ್ವಲ್ಪ ಜಾಸ್ತಿ ನೆನೆ ಹಾಕ್ಬಿಟ್ಟಿದ್ದೆ, ಅದು ಜಾಸ್ತಿ ಆಗಿಬಿಟ್ಟಿತ್ತು, ಅಳ್ಬಿಟ್ಟಿತ್ತು. ಸೊ ಹಂಗಾಗಿ ವೇಸ್ಟ್ ಮಾಡೋದು ಏನಕ್ಕೆ ಅಂದ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟು ಡೇನು ಮತ್ತೆ ವಡೆ ಮಾಡಿಬಿಟ್ಟು ದೋಸೆ ಮಾಡಿದ್ದೆ. ನನಗೇನೋ ತುಂಬ ಇಷ್ಟ ಆಯಿತು ಗೈಸ್.
ಓಕೆ, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಎದ್ಬಿಟ್ಟು ಇವಾಗ ಎದ್ದಿನಿ, ಸ್ವಲ್ಪ ಲೇಟ್ ಆಗೋಯ್ತು. ನೆನ್ನೆ ಅಕ್ಕಿಗೆಲ್ಲ ರುಬ್ಬಿಟ್ಟಿದ್ವಿ, ದೋಸೆ ಮಾಡೋಣ ಅಂತ. ಸೊ ಹಂಗಾಗಿ ಇವಾಗ ಎದ್ಬಿಟ್ಟು ವಡೆ ಮಾಡೋಣ ಅಂತ ರಾತ್ರಿ ಸ್ವಲ್ಪ ಇತ್ತಲ್ಲ ರುಬ್ಬಿಟ್ಟಿದ್ವಲ್ಲ, ಅದೇ ಸ್ವಲ್ಪ ಇದೆ. ಸ್ವಲ್ಪ ಉದ್ದಿನ ವಡೆ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡಿದ್ದೀನಿ. ಇವಾಗ ಕಾಯಿ ಚಟ್ನಿ ಮಾಡಿ ದೋಸೆ ಬೇಯಬೇಕು. ಇವಾಗ ಫಸ್ಟೇ ವಡೆ ಮಾಡಿ ಇಟ್ಕೊಬಿಟ್ಟು ಆಮೇಲೆ ದೋಸೆ ಬೇಯೋಣ ಅಂದ್ಬಿಟ್ಟು ವಡೆ ಮಾಡೋಣ ಅಂತ ಬಂದಿದ್ದೀನಿ. ನಿಮ್ಮನೇಲೆಲ್ಲ ಏನು ತಿಂಡಿ, ಹೆಂಗಿದ್ದೀರಾ, ಏನು ಎತ್ತ ಸಮಾಚಾರ ಅಂತ ಹೇಳಿ. ಆಮೇಲೆ ನೀವು ವಡೆ ಮಾಡೋದಾದ್ರೆ ನಾವು ಕಡಲೆಬೇಳೆ ವಡೆನೂ ಮಾಡ್ತೀವಿ, ಬಟ್ ಆದರೆ ಇಲ್ಲಿ ಉದ್ದಿನ ನಮ್ಮನೆಯವರು ಉದ್ದಿನ ವಡೆ ತಿನ್ನಂಗೈತೆ, ಉದ್ದಿನ ವಡೆ ಮಾಡು ತುಂಬ ದಿವಸ ಐತೆ ಅಂತ ಹೇಳಿದ್ರು. ಸೊ ಹಂಗಾಗಿ ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ನನಗೆ ಎಸ್ಪೆಷಲಿ ಹೇಳ್ಕೋಬೇಕು ಅಂದ್ರೆ ಕಡಲೆಬೇಳೆ ವಡೆ ತುಂಬ ಇಷ್ಟ. ಮಸಾಲೆ ಹಾಕ್ಬಿಟ್ಟು ಕಡಲೆಬೇಳೆ ವಡೆ ಮಾಡ್ತೀವಲ್ಲ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಬಟ್ ಉದ್ದಿನ ವಡೆ ಮಾಡು ಅಂತಂದರು, ಸೊ ಹಂಗಾಗಿ ಉದ್ದಿನ ವಡೆ ಮಾಡ್ತಿದ್ದವ್ರು ಎಲ್ಲರೂ ಮಲಗಿದ್ದಾರೆ. ನಮ್ಮಮ್ಮ ಒಬ್ಬರು ಎದ್ಬಿಟ್ಟು ಬಂದವ್ರೆ ನೋಡಿ. ಅದಕ್ಕೆ ನಮ್ಮ ನಮ್ಮ ಮುಖ ತೊಳ್ಕೊಬರಗಮ್ಮ. ಒಬ್ಬೊಬ್ರು ಎದ್ಬಿಟ್ಟು ಬಂದವ್ರೆ, ಅಪ್ಪ ಮಗಳು ಇನ್ನೂ ಮಲ್ಗವ್ರೆ ಗೈಸ್. ಓಕೆ, ಇವಾಗ ಪಟ ಪಟ ಅಂತ ವಡೆ ಮಾಡೋಣ ಬನ್ನಿ. ಹಾಂ, ತೆಳ್ಳಗೆ ಇರುತ್ತೆ ಹಿಂಗೆ,
ಹೆಚ್ಚಾಗ್ತದೆ. ಹ್ಞೂ.
ತೆಳ್ಳಗೆ ಅಂದ್ರೆ ಮೀಡಿಯಮಾಗಿ ರುಬ್ಕೋಬೇಕು, ನೀರು ಹಾಕ್ಬಾರ್ದು. ಹಿಂಗೆ ಮಧ್ಯಕ್ಕೆ ಹಿಂಗೆ ಇದು ಮಾಡಿ ಹಿಂಗೆ ಹಾಕ್ಬೇಕು ಹಿಂಗೆ. ಒಂಚೂರು ಆ ಕಡೆ ಈ ಕಡೆ ಹೋಯ್ತು. ಹಿಂಗೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸೋದಷ್ಟೇ.
ದೊಡ್ಡ ಬಂಡ್ಲಿ.
ದೊಡ್ಡ ಬಾಣ್ಲಿ ಏನಕ್ಕೆ ಇಷ್ಟಿಷ್ಟೇ ಬೇಯಿಸಿ ಸಾಕು, ಬೇಗ ಬೇಗ ಬೇಯ್ತವೆ. ಅದೇನು ಫುಲ್ ಇದ್ರ ಥರ ಏನು ಬೇಯಲ್ಲ, ಬೇಗ ಬೇಗನೆ ಬೇಯ್ತವೆ.
ಎಲ್ಲ ಜಲ್ದಿ ಅಪ್ಪ ಕರೆದು ಬಿಡ್ಬೋದು.
ಓಕೆ ನೋಡಿ ಗೈಸ್, ವಡೆ ಬೇಯ್ತಾ ಇದೆ. ಆಹಾ, ಗಮ್ಮಂತೈತಿ. ನನಗಿನ್ನೂ ತುಂಬ ಇಷ್ಟ ಆಯಿತು, ನಮ್ಮ ಅಮ್ಮಗೂ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂತ ಹೇಳಿದರು ಅಮ್ಮ ರಾತ್ರಿ. ಸೊ ಸ್ವಲ್ಪ ಹಿಟ್ಟಿತ್ತಲ್ಲ, ಹಂಗಾಗಿ ಇವಾಗಲೂ ಮಾಡ್ತಾಯಿದ್ದೀನಿ. ಗರಂ ಗರಂ ಏನಂತಾರೆ ಉದ್ದಿನ ವಡೆ, ಗರಂ ಗರಂ ಉದ್ದಿನ ವಡೆ ಉದ್ದಿನ ವಡೆ ಚೆನ್ನಾಗಿದೆ ಗೈಸ್ ಅಲ್ಲ. ನಮಗೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತೇಳಿ ಗಮ್ ಅಂತಿದೆ ಆಲ್ರೆಡಿ. ಇದಕ್ಕೆಲ್ಲ ಸ್ವಲ್ಪ ಕೊತ್ತಂಬರಿ, ಕಾ ಕೊಬ್ಬರಿ ಚೂರು, ಕೊಬ್ಬರಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಇದು ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇವಾಗ ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಆಮೇಲೆ ದೋಸೆ ಅದು ಬಿಸಿ ಬಿಸಿ ವಡೆ ರೆಡಿ. ಹಾಟ್ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ ನೋಡಿ. ಅಪ್ಪ ಹೊಗೆ ಬತ್ತೈತಿ. ಅಯ್ಯೋ, ನಾನು ಹಾಟ್ ಬಾಕ್ಸ್ಗೆ ಹಾಕಿಟ್ಟು ಬಿಸಿ ಇರ್ತವೆ ಅಂದರೆ ಗರ್ಮ್ ಗರ್ಮ್ ಅನ್ನೋದೆಲ್ಲ ಮೆತ್ತಗಾಗೋಗ್ಬಿಟ್ಟವೆ ಗೈಸ್. ಓಕೆ, ಓಪನ್ ಮಾಡಿ ಇಡ್ತೀನಿ. ಓಕೆ ನೋಡಿ, ಬಿಸಿ ಬಿಸಿ ವಡೆ ಉದ್ದಿನ ವಡೆ ರೆಡಿ. ನೋಡಮ್ಮ ಟೇಸ್ಟ್ ಹೆಂಗೈತೆ ಅಂತ.
ಅಲ್ಲಿ ನೋಡು, ಬ್ಯಾಕ್ ನೋಡು ಅಲ್ಲಿ.
ಯಾಕ್ಲಾ ಯಾಕೆ? ಅಯ್ಯೋ,
ನೀನು ತಿನ್ನಕ್ಕುವ.
ಅವರು ತಿಂತಾರೆ, ಜ್ಯೂಸ್ ಕುಡಿತವ್ರೆ ಜ್ಯೂಸ್. ಹೆಂಗೈತಮ್ಮ ಟೇಸ್ಟು?
ಚೆನ್ನಾಗೈತಿ, ನಿಂಗೆ ಚೆನ್ನಾಗಿರುತ್ತೆ.
ಹತ್ರಕ್ಕೆ ಇಡ್ಕ ತಟ್ಟೆಯಾ?
ಹ್ಞೂ.
ತಟ್ಟೆ ಹತ್ರಕ್ಕೆ ಇಡ್ಕ.
ಪರವಾಗಿಲ್ಲ.
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿ.